ಅಷ್ಟೇ, ಇಲ್ಲೇ ಸ್ವಲ್ಪ.
ಇವಾಗ ಹೆಂಗಿದೆ?
ಪರವಾಗಿಲ್ಲ.
ಜೋರಾಗಿ ಹೇಳ್ಬೇಕು.
ಪರವಾಗಿಲ್ಲ.
ಪರವಾಗಿಲ್ಲ. ಮುಂಚೆಗಿಂತ ಇವಾಗ ಹೆಂಗಿದೆ?
ಕಮ್ಮಿ ಆಯಿತು.
ಕಮ್ಮಿ ಆಗಿದೆಯಾ?
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಈ ಗೊಂಬೆ ಪ್ರಯೋಗ ಅಂತಾರಲ್ಲ ಗುರುಗಳೇ, ನೀವು ಇಲ್ಲಿ ಗೊಂಬೆ ಮಾಡ್ತಾ ಇದ್ದೀರಾ, ಏನಕ್ಕಾಗಿ ಮಾಡ್ತಾ ಇದ್ದೀರಾ?
ಹ್ಞೂ ಹ್ಞೂ ಹೌದು.
ಒಂದು ಸಂಪೂರ್ಣವಾಗಿ ಮಾಹಿತಿ ಕೊಡಿ.
ಇದು ಗೊಂಬೆ ಏನಕ್ಕೆ ಮಾಡ್ತದೆ ಅಂದರೆ ಭಾನುಮತಿ ಪ್ರಯೋಗ, ಯಕ್ಷಿಣಿ ಪ್ರಯೋಗ, ರಾಕ್ಷಸ ಪ್ರಯೋಗ, ದುಷ್ಟಶಕ್ತಿಗಳನ್ನ ಆವರಣೆ ಮಾಡಿ ಬಿಟ್ಬಿಟ್ಟಿರ್ತಾರೆ. ಆ ದುಷ್ಟಶಕ್ತಿಗಳನ್ನ ಹೋಗಲಾಡ್ಸೋದಕ್ಕೋಸ್ಕರ ಈ ಬೊಂಬೆಗಳು ಮಾಡಿ ಅವರ ಪ್ರಯೋಗಗಳು ಮಾಡಿರ್ತಾರೆ ಕೈ ಕಾಲು. ನಮಸ್ಕಾರ.
ಗುರುಗಳೇ, ಇಲ್ಲಿ ಬಂದಂಥ ಭಕ್ತಾದಿಗಳು ಜಾಸ್ತಿ ಜನ ಮಾಟ ಮಂತ್ರದಿಂದ ವಾಮಾಚಾರದಿಂದ ನರಳುತ್ತಾ ಇದ್ದಾರೆ.
ಹೌದು ಹೌದು.
ಅಂಥವ್ರಿಗೆ ಏನು ಪರಿಹಾರ ಸಿಗುತ್ತೆ ಅಮ್ಮನವ್ರ ಸನ್ನಿಧಾನದಲ್ಲಿ?
ಅಮ್ಮನವ್ರ ಸನ್ನಿಧಾನಕ್ಕೆ ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಫಸ್ಟ್ ಭರವಸೆ ಇಟ್ಕೊಂಡು ಬರಬೇಕು. ಅದಕ್ಕಿಂತ ಮುಂಚೆ ನಿಮ್ಮ ಕುಲದೇವ್ರ ಮೇಲೆ ಭರವಸೆ ಇರಬೇಕು. ಕುಲದೇವತೆಗಳನ್ನ ನಾವು ಯಾವತ್ತೂ ಅಷ್ಟೇ ಮನೆಯಿಂದ ಆಚೆಗೆ ಕಳಿಸಬಾರ್ದು ನಮ್ಮ ಉದ್ದೇಶ. ಯಾಕೆಂದ್ರೆ ನನ್ನ ಅನುಭವ, ನನ್ನ ಚಿಕ್ಕಂದರಿಂದ ಬಂದಿರುವಂಥ ಅನುಭವಗಳು ಕುಲದೇವತೆಗಳನ್ನ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಈ ವಿಡಿಯೋನ ದಯವಿಟ್ಟು ಮಕ್ಕಳಿಗೆ ನೋಡಿಸ್ಬೇಡಿ. ಬಹಳ ವಿಶೇಷವಾದಂಥ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ. ನಿಮ್ಮ ಜೀವನದಲ್ಲಿ ಮಾಟ ಮಂತ್ರ ಆಗಿರಲಿ, ವಾಮಾಚಾರ ಆಗಿರಲಿ, ಮೋಹಿನಿ ಪ್ರಯೋಗ ಆಗಿರಲಿ, ಭಾನುಮತಿ ಪ್ರಯೋಗ ಆಗಿರಲಿ, ಪ್ರತಿಯೊಂದು ಸಮಸ್ಯೆಗೆ ಈ ಕ್ಷೇತ್ರದಲ್ಲಿ ಪರಿಹಾರ ಅಂತೂ ಖಚಿತವಾಗಿ ನೀಡುವಂತಹ ಪುಣ್ಯಕ್ಷೇತ್ರ ಅಮ್ಮನವ್ರದ್ದು. ಓಂ ಶಕ್ತಿ ದೇವಿ ಪೀಠ ಮಂದಿರ ಅಂತ ದೇವಸ್ಥಾನದ ಹೆಸರು. ಅಮ್ಮನವರ ಸನ್ನಿಧಾನ ಬಹಳ ಪವರ್ಫುಲ್ ಆಗಿದೆ. ನಿಮ್ಗೇನಾದ್ರೂ ಇಂಥ ಸಮಸ್ಯೆ ಇದ್ರೆ ಖಚಿತವಾಗಿ ನೀವು ಹೋಗಿ ಬಂದ್ರೆ ನಿಮ್ಮ ಕೆಲಸಗಳು ಖಚಿತವಾಗಿ ಆಗುತ್ತೆ ಅಂತ ನನ್ನ ನಂಬಿಕೆ. ನಂಬುದು ಬಿಡೋದು ನಿಮ್ಮ ಮೇಲೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ಪ್ರಯೋಗಗಳು ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತಾರೋ, ಏನಾಗಿದೆ, ಬಂದವ್ರಿಗೆ ಏನ್ ಮಾಡ್ತಾರೆ ಅನ್ನೋದು ನಾನು ತೋರಿಸಿದ್ದೀನಿ ಈ ವಿಡಿಯೋಲ್ಲಿ. ದಯವಿಟ್ಟು ಕೊನೆ ತನಕ ನೋಡಿ ನೀವು ಈ ವಿಡಿಯೋ. ಮುಂದಕ್ಕೆ ಏನಿದೆ ಎಲ್ಲವನ್ನ ನಾನು ತೋರಿಸ್ತಾ ಹೋಗ್ತೀನಿ ಗಾಯ್ಸ್. ಮನುಷ್ಯನ ಜೀವನದಲ್ಲಿ ಭಾನುಮತಿ ಪ್ರಯೋಗ ಆಗಿದ್ರೆ, ಪಾಪ ಇವ್ರು ಬಂದಿದ್ರು, 5 ವರ್ಷದಿಂದ ಪ್ರಾಬ್ಲಮ್ ಆಗಿದ್ರು. ಮೈ ಕೈ ಕಾಲು ನೋವಾಗೋದು ಇವ್ರಿಗೆ, ತಲೆ ಸುತ್ತೋದು, ಕಣ್ಣೇ ಕಾಣಿಸ್ದಿರ ಆಗಿರೋದು, ಎದ್ದೇಳೋಕ್ಕೂ ಆಗಲ್ಲ, ಬೀಳೋಕ್ಕಾಗಲ್ಲ, ನಿದ್ದೆ ಬರಲ್ಲ, ಈ ಥರ ಸಮಸ್ಯೆಗಳೆಲ್ಲ ಇದ್ವು. ನಾನು ಹೇಳಿದ್ನಿ, ಅಣ್ಣ ಒಂದು ಇಂಟರ್ವ್ಯೂ ಆದರೂ ಕೊಟ್ಬಿಟ್ಟು ಹೋಗಿ ಅಂತ ಕೇಳಿದಾಗ ಅವ್ರು ಇಲ್ಲಪ್ಪ, ನನಗೆ ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ ಜನಗಳು, ಅಷ್ಟೊಂದು ಕೆಟ್ಟ ಜನಗಳಿದ್ದಾರೆ, ನಾನು ಇಂಟರ್ವ್ಯೂ ಅಂತೂ ಕೊಡಲ್ಲ, ನೀವು ಬೇಕಂದರೆ ನನ್ನ ವಿಡಿಯೋ ತೋರಿಸಿ ಈ ಥರ ಮಾಡ್ತಾ ಇದ್ದಾರೆ. ಆವಾಗ ನಾನು ಸ್ವಾಮಿಗಳ ಹತ್ರ ಪರ್ಮಿಷನ್ ತೊಗೊಂಡು ಇದೆಲ್ಲ ನಿಮ್ಗೆ ನೋಡಿಸ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ತೋರಿಸ್ತಾ ಇದ್ದೀನಿ. ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋ ಮಿಸ್ ಮಾಡಬೇಡಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಈ ಗೊಂಬೆ ಪ್ರಯೋಗ ಅಂತಾರಲ್ಲ ಗುರುಗಳೇ, ನೀವು ಇಲ್ಲಿ ಗೊಂಬೆ ಮಾಡ್ತಾ ಇದ್ದೀರಾ, ಏನಕ್ಕಾಗಿ ಮಾಡ್ತಾ ಇದ್ದೀರಾ?
ಹ್ಞೂ ಹ್ಞೂ ಹೌದು.
ಒಂದು ಸಂಪೂರ್ಣವಾಗಿ ಮಾಹಿತಿ ಕೊಡಿ.
ಇದು ಗೊಂಬೆ ಏನಕ್ಕೆ ಮಾಡ್ತದೆ ಅಂದರೆ ಭಾನುಮತಿ ಪ್ರಯೋಗ, ಯಕ್ಷಿಣಿ ಪ್ರಯೋಗ, ರಾಕ್ಷಸ ಪ್ರಯೋಗ, ದುಷ್ಟಶಕ್ತಿಗಳನ್ನ ಆವರಣೆ ಮಾಡಿ ಬಿಟ್ಬಿಟ್ಟಿರ್ತಾರೆ. ಆ ದುಷ್ಟಶಕ್ತಿಗಳನ್ನ ಹೋಗಲಾಡ್ಸೋದಕ್ಕೋಸ್ಕರ ಈ ಬೊಂಬೆಗಳು ಮಾಡಿ ಅವರು ಪ್ರಯೋಗಗಳು ಮಾಡಿರ್ತಾರೆ. ಕೈ ಕಾಲು ಎತ್ತಕ್ಕಾಗಲ್ಲ, ಕಾಲು ಕೈ ಎತ್ತಕ್ಕಾಗಲ್ಲ, ಸ್ವಾಧೀನ ತಪ್ಪೇಗಿದೆ ಅಂತಾರಲ್ಲ, ಅಂಥ ವ್ಯಕ್ತಿಗಳಿಗೆ ಇದು ತೆಗೆಯೋದಕ್ಕೋಸ್ಕರಾಗಿ ಇದನ್ನು ಮಾತ್ರ ಮಾಡ್ತೀವಿ. ಬೇರೆಯವ್ರಿಗೆ ಇದು ಮಾಡಲ್ಲ. ಏನಿದ್ರೆ ಅವ್ರ ಪ್ರಾಬ್ಲಮ್ ಇದ್ದರೆ ಅಮ್ಮನ ಸನ್ನಿಧಾನಕ್ಕೆ ಬಂದರೆ ಇದೇ ಥರ ಮಾಡಿ ಅವ್ರಿಗೆ ಪ್ರಯೋಗಗಳಲ್ಲಿ ಆಗಿರೋದನ್ನ ತೆಗೆದು ಸಂತೋಷದಿಂದ ನಗುನಗ್ತಾ ಇನ್ನೊಂದು ಸತಿ ಬರೋಪಟ್ಟಿಗೆ ನೆಕ್ಸ್ಟ್ ಪೌರ್ಣಮಿಗೆ ಅಮಾವಾಸ್ಯೆಗೆ ಬರೋಪಟ್ಟಿಗೆ ಅವರು ನಗುನಗ್ತಾ ಆರಾಮಾಗಿ ಬಂದು ಅವರು ಅಮ್ಮನ ಸೇವೆ ಮಾಡಿ ಅವರೇ ಆ ಹೂವು ಗಿವ್ವ ಏನು ಬೇಕೋ ಅಮ್ಮನಿಗೆ ಅನ್ನದಾನ ಪ್ರಸಾದ ಎಲ್ಲ ಪ್ರತಿಯೊಂದು ಅವರೇ ಮಾಡಿಸ್ತಾರೆ ಭಕ್ತಾದಿಗಳು. ಆ ಥರ ಅಮ್ಮನ ಸನ್ನಿಧಾನದಲ್ಲಿ ಎಷ್ಟೊಂದು ಪವರ್ಫುಲ್ಲಾಗಿ ಈ ಕೆಲಸಗಳನ್ನ ಮುಂದುವರಿಸ್ತಾ ಇದ್ದೀವಿ.
ಗುರುಗಳೇ, ಇದು ಎಷ್ಟು ದಿನದಲ್ಲಿ ವಾಸಿ ಆಗುತ್ತೆ? ಇಲ್ಲಾಂದ್ರೆ ಎಷ್ಟು ದಿನದಲ್ಲಿ ಈ ಕಷ್ಟ ಬಂದಿರ್ತದಲ್ಲ?
ಈ ಮೈ ಕೈ ನೋವು, ಕಾಲು ಕೈ ನೋವು, ಕೈ ಕಾಲು ಎತ್ತಕ್ಕಾಗಲ್ಲ ಅಂದರೆ ಅದರೆಲ್ಲನೂ ಒಂದು 2-3 ಅವರ್ ಅವ್ರಿಗೆ ಇಲ್ಲಿ ನಾವು ಪ್ರಯೋಗ ಮಾಡ್ತೀವಿ. ಆ ಪ್ರಯೋಗ ಮಾಡಿದಾಗ 2-3 ಅವರಲ್ಲಿ ಅವ್ರಿಗೆ ಏನಂತ ರಿಸಲ್ಟ್ ಇವಾಗ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಇಲ್ಲಿ ಭಕ್ತಾದಿಗಳು ಮಾಡ್ತಾಯಿದ್ದೀನಿ, ಸ್ವಲ್ಪ ಹೊತ್ತು ಒಂದು 10 ನಿಮಿಷದಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ವಿ. ಅವ್ರ ಏನೇನು ಪ್ರಾಬ್ಲಮ್ ಆಗ್ತೈತೆ, ಮುಂದಕ್ಕೆ ಏನೇನು ಆಗ್ತದೆ, ಮುಂದಕ್ಕೆ ಏನು ಎಷ್ಟು ಕಂಟ್ರೋಲ್ ಆಗಿದೆ ಅನ್ನೋದು ನಿಮಗೆ ಮಾಹಿತಿ ಡೈರೆಕ್ಟಾಗಿ ಸಿಗ್ತದೆ ಇವಾಗ.
ಧನ್ಯವಾದ ಸ್ವಾಮಿ.
ಇದು ಈ ಥರ ಕೈ ಮೈ ಕೈ ಎಲ್ಲ ಈ ಥರ ಆಗಿಬಿಟ್ಟಿದೆಯಲ್ಲ, ಇದಾಗಿರೋದಂದ್ರೆ ಪ್ರಯೋಗ ಆಗಿರೋದ್ರಿಂದ ಇದು ರಕ್ತ ಕಾಟೇರಿ ಪ್ರಯೋಗ ಮಾಡಿರ್ತಾರೆ.
ಏನು ಗುರುಗಳೇ ಹಿಂಗಾದ್ರೆ ಏನು ಸಮಸ್ಯೆ? ಹ್ಞೂ. ಹಾಂ, ರಕ್ತ ಕಡೆ ಇರಬೇಕು. ಹೆಂಗೆ ಗೊತ್ತಾಗುತ್ತೆ ಗುರುಗಳೇ ಇದು?
ರಕ್ತ ಈ ಬಾಡಿ ಅವ್ರಿಗೆ ಗೊತ್ತಾಗ್ತದೆ, ಮೈಯಲ್ಲೆಲ್ಲ ಬ್ಲ್ಯಾಕ್ ಆಗ್ತದೆ ನೋಡಿ, ಇಲ್ಲೇ ಇಲ್ಲೇ ಇದೆ ನೋಡಿ, ಇದೆಲ್ಲ ಕಟ್ಕೊಂಡು ಹೋಗಿರೋದು ಫುಲ್ ಇಲ್ಲಿ ಗಂಟ ಕಟ್ಕೊಂಡು ನೋಡಿ, ಇದು ಹಿಂಗೆ ಎಲ್ಲ ಕಡೆ ಎಲ್ಲೆಲ್ಲ ಹೋಗಿದೆ, ಎಲ್ಲ ಕಡೆ ಎರಡು ಕೈ ಒಂದೇ ಕೈ ಎಲ್ಲ ಎಲ್ಲ ಹಂಗೆ ಆಗಿದೆ, ಫುಲ್ ಬಾಡಿಯೆಲ್ಲ ಹಿಂಗೆ ಆಗ್ತದೆ.
ಹಾಂ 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 ಹಾಂ
ಓತಾ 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 ಫುಲ್ ಬಾಡಿಯೆಲ್ಲ ಹಿಂಗೆ ಆಗಿರ್ತದೆ.
ಹಾಂ, ಒಣ್ಕೊಂಡೋಗ್ಬಿಡುತ್ತೆ ಅಂತ ಹೇಳೋದು.
ಒಣ್ಕೊಂಡು ಹೋಗ್ಬಿಡ್ತದೆ. ಇಂಥ ಕೇಸ್ ಬಂದಿದೆ ಆಲ್ರೆಡಿ ನಿಮ್ಮ ಕಡೆಯಿಂದ ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ರು ಒಂದ್ಸತಿ, ರಾಯಚೂರು ಗುಲ್ಬರ್ಗಿಂದ ಒಬ್ರು ಬಂದಿದ್ರು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಐತೆ, ಮಾಡಿ ಕಳಿಸಿದ್ದೀನಿ.
ಹಾಂ ಹಾಂ ಹ್ಞೂ
ಇವಾಗ ಸೋರೋಗ್ಬಿಟ್ಟಿದ್ದಾರೆ ಎಲ್ಲನೂ, ಈಗ ಸ್ಟಡಿ ಆಗಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೊಂದ್ಸತಿ ತಿಂಗ್ಳಿಗೊಂದ್ಸತಿ ಫೋನ್ ಮಾಡ್ತಾರೆ, ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಏನಾರ ಪರಿಹಾರ ಬೇಕಂದ್ರೆ ಫೋನ್ ಮಾಡಿ ಕೇಳ್ತಾರೆ, ಅದಕ್ಕೊಂದು ಪರಿಹಾರ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅವಾಗ ಸಣ್ಣ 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 ಕೆಲಸಗಳು ಮಾಡ್ಕೊ ಹೋಗ್ತಾರೆ. ಏನಾದ್ರು ದೃಷ್ಟಿ ತಗೊಳ್ಳೋದು, ನಿಂಬೆಹಣ್ಣು ತಗೊಳ್ಳೋದು, ದೃಷ್ಟಿ ತಗೊಂಡು ಪರಿಹಾರ ಮಾಡ್ಕೊತಾರೆ.
ಹ್ಞೂ
ಅಲ್ಲೇನೆ ಸಣ್ಣ ಸಣ್ಣ ಕೆಲಸಗಳನ್ನ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ಪ್ರಯೋಗ ಆಗಿರೋದ್ರಿಂದ ಇದರಲ್ಲಿ ಯಕ್ಷಿಣಿ ಪ್ರಯೋಗ, ಕಾಟೇರಿ ಪ್ರಯೋಗ ಆಗಿರ್ತದೆ.
ಹ್ಞೂ ಹ್ಞೂ
ಈ ಕಾಟೇರಿ ಪ್ರಯೋಗ ರಕ್ತ ಕಾಟೇರಿ ಪ್ರಯೋಗ ಆಗಿದ್ರೆ ಈ ಥರ ಎಲ್ಲ ಬಾಡಿ ಎಲ್ಲ ಫುಲ್ ಒಣಕ್ಕೊಂಡು ಹೋಗೋ ನೋಡಿ, ಇಲ್ಲ ರಕ್ತ ಬ್ಲ್ಯಾಕ್ ಇದು.
ಹ್ಞೂ
ಇದು ಪ್ರಯೋಗ ತೆಗೆದ್ಬಿಟ್ಟು ಇದಕ್ಕೆ ಔಷಧಿಗಳೆಲ್ಲ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಟಿ ಔಷಧಿ ಇರುತ್ತದೆ, ನಮ್ಮ ಪುರಾಣ ಕಾಲದ್ದು ಆ ಔಷಧಿಗಳೆಲ್ಲ ಕೊಟ್ಟು ಇವರೆಲ್ಲ ಸ್ಟಡಿ ಮಾಡಿದರೆ ಒಂದು 42 ದಿನ ಇವರು ಬಾಡಿ ಫುಲ್ಲು.
ಹಾಂ ಹ್ಞೂ. ಏನು ಪ್ರಯೋಗ ಅಂದರೆ ಗುರುಗಳೇ ಇದು ಈ ಥರ ಆದರೆ?
ಇದು ರಕ್ತ ಕಾಟೇರಿ ಪ್ರಯೋಗ, ಯಕ್ಷಿಣಿ ಪ್ರಯೋಗ ಆಗಿರ್ತದೆ.
ಹಾಂ
ಇದು ಜಾಸ್ತಿ ಆದಾಗ ಏನಾಗ್ತದೆ, ಫುಲ್ ಒಣಗ್ದಾದಾಗ ಆಮೇಲೆ ನೀವು 2 ಪ್ರಯೋಗ ಒಟ್ಟು 12 ಪ್ರಯೋಗಗಳು ಓವರ್ ಆಗಿರೋದಂತ ಇರ್ತವೆ.
ಹಾಂ ಹ್ಞೂ
ಅದರಲ್ಲಿ ಈ ಫಸ್ಟು ರಕ್ತ ಕಾಟೇರಿ ಪ್ರಯೋಗ ಮಾಡಿರ್ತಾರೆ.
ಹ್ಞೂ
ರಕ್ತ ಕಾಟೇರಿ ರಕ್ತ ಬಾಡಿ ಎಲ್ಲ ಹಿಂಡಿ ಬಿಡಬೇಕು.
ಹ್ಞೂ
ರಕ್ತ ಹಿಂಡಿಬಿಟ್ರೆ ಅವಾಗ ಏನಾಗ್ತದೆ, ಅವ್ರಿಗೆ ಮೈ ಕಾಲೆಲ್ಲ ಶೇಕ್ ಆಗೋದು, ಕೈ ಕಾಲೆಲ್ಲ ಹಿಂಗೆ ಆಗೋದು, ನಡುಕ್ತರ ಆಗೋದು, ಮೈ ಕೈಯೆಲ್ಲ ನೋವು ಬರೋದು ಎಲ್ಲ ಆಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅವ್ರಿಗೆ ಗೊತ್ತಾಗ್ತದೆ, ಓತಾ ಓತಾ ಇವಾಗ ಸದ್ಯಕ್ಕೆ ಹಿಂಗಿದೆ, ಇವಾಗ ತೆಗೆಸ್ಕೊಂಡ್ರೆ ಸರಿ ಹೋಗ್ತದೆ.
ಹ್ಞೂ.
ಇನ್ನೂ ಸ್ವಲ್ಪ ದಿನ ಬಿಟ್ಟು ಹೋದರೆ ಓತಾ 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 ಏನಾಗ್ತದೆ ಅಂದರೆ ಒಂದೊಂದು ಇದು ನಿಮ್ಗೆ ಎಷ್ಟು ದಿನದಿಂದ ಕಾಣಿಸ್ತದೆ ಯಜಮಾನ್ರೆ ಈ ಥರ?
ಎಷ್ಟು ವರ್ಷದಿಂದ ಕಾಣಿಸ್ತದೆ ನಿಮ್ಮ ಮೈಗೆ, ನಿಮ್ಮ ಬಾಡಿಗೆ?
ಒಂದು 3-4 ವರ್ಷ ಆಗಿದೆ.
3-4 ವರ್ಷ. ಈ 3-4 ವರ್ಷ ಅಂತ ಹೇಳ್ತಾ ಇದ್ದಾರೆ ಅವರು, ಆಯ್ತಾ?
ಹ್ಞೂ ಹ್ಞೂ
ಇದು 3-4 ವರ್ಷ ಅಂತಂದ್ರೆ ನಾವಿಲ್ಲಿ ಕವಡೆ ಹಾಕಿ ಶಾಸ್ತ್ರ ನೋಡಿ ಹೇಳ್ತೀವಿ, ಅದರಲ್ಲಿ ಗೊತ್ತಾಗ್ಬಿಡ್ತದೆ ಅವಾಗ ಎಷ್ಟು ವರ್ಷ ಆಗಿದೆ, ಈ ಥರ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ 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 ಈ ಬಂದಂಥ ಭಕ್ತಾದಿಗಳಿಗೆ ಅವ್ರ ಸಮಸ್ಯೆ ಏನಂತ ಗೊತ್ತಾಗಲ್ಲ. ಪಾಪ ದುಡಿತಾ ಇರ್ತಾರೆ, ಕೈ ಬಾಯಿ ಅಂಟಲ್ಲ, ಹಾಸ್ಪಿಟ್ಲ್ಗೆ ಹೋಗ್ತಾ ಇರ್ತಾರೆ. ಪಾಪ ಎಲ್ಲ ಬ್ಲಡ್ ರಿಪೋರ್ಟ್ ಆಗಿರ್ಬೋದು, ಎಲ್ಲ ಸ್ಕ್ಯಾನ್ ರಿಪೋರ್ಟ್ ಆಗಿರ್ಬೋದು, ಕರೆಕ್ಟಾಗಿ ಬಂದಿರುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಇಲ್ಲಿಗೆ ಬಂದಿರೋದು ಭಕ್ತಾದಿಗಳು ಆಲ್ರೆಡಿ ನಾನು ಬೆಳಗ್ಗೆ ಮಾತಾಡ್ಸಿದ್ದೀನಿ. ಬಟ್ ಇವಾಗ ಬರೋಂಥ ಭಕ್ತಾದಿಗಳಿಗೆ ನೀವು ಯಾವ ಥರ ಅವ್ರ ಸಮಸ್ಯೆಗಳು ಬಗೆಹರಿಸ್ತೀರಾ ಇಲ್ಲಿ ಈ ಕ್ಷೇತ್ರದಲ್ಲಿ ಗುರುಗಳೇ?
ಅವ್ರಿಗೆ ಒಂದು ರಕ್ತ ಕಾಟೆ ಪ್ರಯೋಗ ಆಗಿರ್ಬೋದು, ಯಕ್ಷಿಣಿ ಪ್ರಯೋಗ ಆಗಿರ್ಬೋದು, ಭಾನುಮತಿ ಪ್ರಯೋಗ ಆಗಿರ್ಬೋದು, ಆಯಿತಾ? ಮತ್ತು ಇನ್ನು ನಾನಾ ಥರ ಪ್ರಯೋಗಗಳಿರ್ತವೆ. ಆ ಪ್ರಯೋಗಗಳು ಇವೆಲ್ಲ ಹೇಳೋಕ್ಕಾಗಲ್ಲ ಯೂಟ್ಯೂಬ್ನಲ್ಲಿ. ಅವ್ರಿಗೆ ಆರೋಗ್ಯದಲ್ಲಿ ಒಂದೊಂದು ಒಂದೊಂದು ದೇವತೆಗಳನ್ನ ಆವರಣೆ ಮಾಡಿ ಅವ್ರ ಮೇಲೆ ಪ್ರಯೋಗ ಮಾಡಿ ಬಿಟ್ಬಿಡ್ತಿರ್ತಾರೆ. ಒಂದು ಸತಿ ಏನು ಮಾಡ್ತಾರೆ, ಒಂದು ಪ್ರಯೋಗ ಮಾಡಿ ದುಷ್ಟಶಕ್ತಿನ ಅವ್ರ ಮೇಲೆ ಆವರಣೆ ಮಾಡ್ತಾರೆ. ಅದನ್ನ ಆವರಣೆ ಮಾಡೋಕ್ಕಿಂತ ಮುಂಚೆ ಯಾವ್ದೋ ಕುಲದೇವತೆಗಳಿರ್ತಾರಲ್ಲ, ಕುಲದೇವತೆ ಒಂದು ಗಂಡು ಒಂದು ಹೆಣ್ಣಿರ್ತದೆ. ಅವ್ರೇನು ಮಾಡಿರ್ತಾರೆ, ಆ ಸಮಯಗಳಲ್ಲಿ ಮನೆಯಲ್ಲಿ ಸರಿಗ ಅವ್ರ ಮನೆಯಲ್ಲಿ ದೀಪಗಳು ಹಚ್ಚಿ ಪೂಜೆ ಮಾಡಿ ಮನೆ ದೇವರಿಗೆ ನೈವೇದ್ಯ ಇಟ್ಟು ದೇವ್ರುಗಳನ್ನ ಆರಾಧನೆ ಮಾಡ್ಕೊಳ್ಳಲ್ಲ. ಅವಾಗ ಏನು ಮಾಡ್ತಾರೆ, ಕಾಟಾಚಾರಿಗೆ ಮಾಡಿ ಅವಾಗ ಏನಾಗ್ತದೆ, ಇಂಥ ಶಕ್ತಿಗಳು ಅವ್ರ ಮೇಲೆ ಆವರಣೆ ಆಗೋದಕ್ಕೆ ಅವಕಾಶಗಳಾಗ್ತಾ ಇರ್ತದೆ. ಅವಾಗ ಏನು ಮಾಡ್ತಾರೆ, ಕುಲದೇವತೆಗಳನ್ನ ಆವರಣೆ ಮಾಡ್ಕೊಬೇಕಾದ್ರೆ ಇವ್ರು ಫಸ್ಟ್ ಮನೆಯಲ್ಲಿ ದೀಪ ಹಚ್ಚಿ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇರ್ಬೇಕು ಸದಾಕಾಲ. ಅವಾಗ ಯಾವುದೇ ಒಂದು ಮಾಟ ಮಂತ್ರಗಳಾಗಿದ್ರು ಕೂಡ ಅವ್ರ ಮೇಲೆ ಆಗದೆ ಭಗವಂತನ ಕಾಪಾಡ್ತಾ ಇರ್ತಾನೆ. ಆದ್ರೆ ಇವಾಗ ಏನು ಮಾಡ್ತಾರೆ, ಈ ದುಷ್ಟಶಕ್ತಿಗಳು ಆವರಣೆ ಆಗ್ಬೇಕಾದ್ರೆ ಏನು ಮಾಡ್ತಾರೆ, ಕೆಲವೊಂದು ನಾವು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಸ್ವಲ್ಪ ನಮಗೂ ಹಿಂಜರಿಸ್ತತೆ. ಅಂದರೆ ಯಾವ ಥರ ಅಂದರೆ, ಈಗ ದುಶ್ಮನ್ ಆಗಿರ್ಬೋದು, ಈ ಜೀವನ ವ್ಯವಹಾರದಲ್ಲಾಗ್ಬೋದು, ಈ ನಮಗೆ ಅಕ್ಕಪಕ್ಕದಲ್ಲಿರೋರು ವ್ಯವಹಾರಗಳಾಗಿರ್ಬೋದು, ಪ್ರಾಬ್ಲಮ್ಸಲ್ಲೆಲ್ಲ ಪ್ರಾಬ್ಲಮ್ ಇಟ್ಬಿಟ್ಟು ನಮ್ಗೇನು ಮಾಡ್ತಾರೆ, ತೊಂದರೆಗಳನ್ನ ಮಾಡಿಡ್ತಾರೆ. ಮಾಡಿರೋದ್ರಲ್ಲಿ ನೀವು ಚೆನ್ನಾಗಿರ್ಬಾರ್ದು, ನೀವು ಆರೋಗ್ಯದಲ್ಲಿ ಯಾವುದಕ್ಕೂ ಸಂತೋಷವಾಗಿರಬಾರ್ದು, ನಿಮ್ಮ ಕುಟುಂಬದಲ್ಲಿ ಯಾವುದು ಚೆನ್ನಾಗಿರಬಾರ್ದು, ಆಯಿತಾ ಅಂದ್ಬಿಟ್ಟು ನಿಮ್ಮ ಕಾಲು ಕೈ ಸೋದೆ ತಪ್ಪಾಗಿ ಮಾಡೋದು, ಮೈ ಕೈ ಸೋದಿನ ತಪ್ಪಾಗಿ ಮಾಡೋದು, ಕೈ ಎತ್ತಕ್ಕಾಗದೆ ಮಾಡೋದು, ಅಂಥವೆಲ್ಲ ಮಾಡಿ ನಿಮಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಇದು ಮಾಡ್ತಾ ಇರ್ತಾರೆ.
ಅಂತಹ ಭಕ್ತಾದಿಗಳು ಬಂದಾಗ ನೀವು ಯಾವ ಥರ ಸಮಸ್ಯೆ ಕಂಡುಹಿಡಿತೀರ ಗುರುಗಳೇ? ಇಂಥದ್ದೇ ಆಗಿದೆ ಅವ್ರಿಗೆ ಅಂತ ನೀವು ಯಾವ ಥರ ಕಂಡುಹಿಡಿತೀರಾ?
ಆ ಥರ ಸಮಸ್ಯೆ ಬಂದಾಗ ಅಮ್ಮನ ಹತ್ರ ಬರೋದಕ್ಕೆ ಮುಂಚೆನೆ 108 ರೂಪಾಯಿ ಕಾಣಿಕೆ ಕಟ್ಟಿ ಮೊಳ್ಳೆಕ್ಕಿ ಇಟ್ಟು ಅಮ್ಮನಿಗೆ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅವತ್ತಿನ ದಿವಸನೇ ನಿಮ್ಮ ಕನಸಿನಲ್ಲಿ ಅಮ್ಮ ಬಂದು ಕಾಣ್ತಾಳೆ, ನಿಮ್ಗೆ ಯಾರು ಮಾಡಿದ್ದಾರೆ ಏನು ಅಂತ ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತೆ ಅಂತ ನಾವು ಹೇಳ್ತೀವಿ ಬರೋಂಥ ಭಕ್ತಾದಿಗಳಿಗೆ. ಕಾಣಿಕೆ ಕಟ್ಟಿ ಆದ್ಮೇಲೆ ಕೆಲವ್ರು ಏನು ಮಾಡ್ತಾರೆ, ಕಾಣಿಕೆ ಕಟ್ಟಿದ್ರೇನೆ ಬರೋಕ್ಕೆ ಅವಕಾಶ ಮಾಡಿ ನೋಡ್ತಾರೆ, ಅದು ಬರೋಕ್ಕೆ ಅವಕಾಶ ಸಿಕ್ಕೋದಿಲ್ಲ. ಸುಮಾರು ಸತಿ ಒಂದು 10-15 ಸತಿ ಕಾಲ್ ಮಾಡಿರ್ತಾರೆ, ಒಂದು ಅಮಾವಾಸ್ಯೆ ಪತ್ನಿ ಪೌರ್ಣಿಮೆ ಮತ್ತೆ ಮಿಸ್ ಆಗಿ ಮತ್ತೆ ಇನ್ನೊಂದು ಅಮಾವಾಸ್ಯೆ ಪೌರ್ಣಿಮೆಗೆ ಬರ್ತಾರೆ. ಅಂಥ ಸಮಯದಲ್ಲಿ ಪ್ರಾಬ್ಲಮ್ಸ್ ಬರ್ತಾನೆ ಇರ್ತವೆ. ಅದಕ್ಕೆ ನಾವೇನು ಮಾಡ್ತೀವಿ, ನಿಮಗೆ ಇಲ್ಲಿ ಕ್ಷೇತ್ರಕ್ಕೆ ಬರಬೇಕಾದ್ರೆ ಮುಂಚಿತವಾಗಿ ಅದಕ್ಕೆ 108 ರೂಪಾಯಿ ಕಾಣಿಕೆ ಕಟ್ಟಿ ಅಮ್ಮನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೇಲಿ ಒಂದು ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚಿ ಅಮ್ಮನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅವತ್ತು ನಿಮ್ಗೆ ಸಂತೋಷವಾಗಿ ಅಮ್ಮನ ಸನ್ನಿಧಾನಕ್ಕೆ ಬರೋದಕ್ಕೆ ನಿಮ್ಗೆ ಅವಕಾಶ ಸಿಗ್ತದೆ. ಯಾವ್ದು ದುಷ್ಟಶಕ್ತಿಗಳು ನಿಮಗೆ ಅಡ್ಡಿ ಮಾಡೋದಿಲ್ಲ ಅಂತ ಹೇಳ್ತೀವಿ.
ಅಂದರೆ ಬರೋಂಥ ಭಕ್ತಾದಿಗಳೇ ನೀವೇ ಸ್ವಯಂ ಇದ್ದಾಗ ಏನಾಗಿದೆ ಅಂತ ಹೇಳ್ತೀರಾ ಅಮ್ಮನ ಕೇಳಿ ಅಲ್ವಾ?
ನಾವು ಕಾಣಿಕೆ ಕಟ್ಕೊಂಡು ಮನೆಯಿಂದ ಬಂದಾಗ ಆ ಕಾಣಿಕೆಯ ರೂಪದಿಂದ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಆ ಕಾಣಿಕೆಯಲ್ಲಿ ಏನು ಬರುತ್ತೋ ಅಮ್ಮನು ಆ ದಿವ್ಯಶಕ್ತಿಯಿಂದ, ಅಮ್ಮನ ಶಕ್ತಿ ಏನಿದೆ ದಿವ್ಯಶಕ್ತಿ, ಆ ಶಕ್ತಿಯಿಂದ ಏನು ಹೇಳ್ತಾಳೋ ಅಮ್ಮ ಆ ಕರೆಕ್ಟಾಗಿ ಆ ವಾಗ್ದಾನವನ್ನು ಅವ್ರಿಗೆ ನಾವು ಹೇಳ್ತೀವಿ. ಭಕ್ತಾದಿಗೆ ಹೇಳಿದಾಗ ಅವ್ರು ಸರಿ ಇದೆ ಅಂತ ಅವರೇ ಹೇಳ್ಕೊಂತಾರೆ ಕ್ಲಿಯರಾಗಿ, ಪರ್ಫೆಕ್ಟಾಗಿ ಅವ್ರಿಗೆ ನಂಬಿಕೆ ಬರಬೇಕಾದ ಆ ಥರ ಅಮ್ಮ ಅವರು ವಾಗ್ದಾನವನ್ನು ಕೊಡ್ತಾರೆ.